ಪ್ರಿಯ ವಿದ್ಯಾರ್ಥಿಗಳೇ, ಆನ್ಲೈನ್ ತರಗತಿಗೆ ಸ್ವಾಗತ. ನಾಲ್ಕನೇ ತರಗತಿಯಲ್ಲಿ ಪದ್ಯಭಾಗದಲ್ಲಿ ಬರುವಂತಹ ಬೀಸೋ ಕಲ್ಲಿನ ಪದ ಅಂದರೆ ಪದ್ಯ, ಅದ್ರ ಬಗ್ಗೆ ನಾವು ಇವತ್ತಿನ ದಿನ ತಿಳ್ಕೊಳ್ಳೋಣ. ಈಗ ನಮಗೆಲ್ಲ ಗೊತ್ತಿರೋ ಹಾಗೆ ತಾಯಿ ಮಗುವನ್ನು ಮಲಗಿಸ್ಬೇಕು ಅಂದರೆ ಅವಳಿಗೆ ಯಾವ ಪದ ಬರುತ್ತೆ ಅದನ್ನೇ ಹಾಡಿನ ರೂಪದಲ್ಲಿ ಹೇಳ್ತಾರೆ. ಅದನ್ನು ನಾವು ಜೋಗುಳ ಪದ ಅಂತ ಹೇಳಿ ಕರಿತೀವಿ. ಹಾಗೆ ಕೆಲವು ಕಡೆ ಲಾವಣಿ ಪದ, ಗೀಗಿ ಪದ ಅಂತ ಎಲ್ಲ ನಾವು ಕೇಳ್ತಾ ಇರ್ತೀವಿ. ಮತ್ತು ಕೆಲವು ಸಮಯದಲ್ಲಿ ಮದುವೆ ಮಾಡಿದಾಗ ಅವರನ್ನು ಇಬ್ಬರನ್ನು ಜೊತೆ ಕುಂಡ್ರಿಸಿ ಆರತಿ ಮಾಡಿದಾಗ ಹಳ್ಳಿ ಕಡೆ ಎಲ್ಲ ಸೋಬಾನ ಪದ ಅಂತಲೂ ಸಹ ಹೇಳ್ತಾರೆ. ಹಿರಿಯರು ಹಿಂದಿನ ಕಾಲದಲ್ಲಿ ಅಜ್ಜ ಅಜ್ಜಿ ಇದ್ದಂಥವ್ರು ಹಾಡುಗಳನ್ನು ಹೇಳ್ತಾಯಿದ್ರು. ಮತ್ತು ಗಂಡನ ಹೆಸರನ್ನು ಹೆಂಡ್ತಿಗೆ ಕೇಳಿದಾಗ ಅವಳು ಹೇಳೋದಕ್ಕೆ ತುಂಬ ಸಂಕೋಚ ಪಡ್ತಾಯಿದ್ಲು. ಅಂತಹ ಸಮಯದಲ್ಲಿ ಹಿರಿಯರು ಒಂದು ಬೆಡಗಿನ ರೂಪದಲ್ಲಿ ಹೆಸರನ್ನು ಹೇಳೋದನ್ನು ಹೇಳ್ಕೊಡ್ತಾಯಿದ್ರು. ಈ ರೀತಿ ಎಲ್ಲ ನಿಮ್ಮ ಮನೆಯಲ್ಲಿ ನೀವು ಸಹ ನಿಮ್ಮ ಅಮ್ಮ ಅಥವಾ ನಿಮ್ಮ ಅಜ್ಜಿ ಇದ್ದರೆ ಅವ್ರಿಗೆ ಕೇಳಿದ್ರು ಸಹ ಹೇಳ್ತಾರೆ. ಹಾಗೆ ಶಾಲೆಯಲ್ಲಿ ಯಾವಾಗಾದರೂ ಒಂದೊಂದು ಸತಿ ನಿಮಗೆ ಬೇಜಾರಾಯಿತು ಅಂದಾಗ ಶಿಕ್ಷಕರು ಸಹ ನಿಮಗೆ ಗೊತ್ತಿರೋ ಅಂಥ ಯಾವುದಾದ್ರೂ ಒಂದು ಜೋಕ್ಸ್ ಹೇಳಿ ಅಂತಾರೆ, ಹಾಡು ಹೇಳಿ ಅಂತಾರೆ. ನಿಮಗೇನು ಗೊತ್ತಿರುತ್ತೋ ಅದನ್ನು ನೀವು ಹೇಳ್ತೀರಾ. ಅದೇ ರೀತಿ ಇಲ್ಲಿ ನಿಮ್ಮ ಪದ್ಯದಲ್ಲಿ ಒಂದು ಬೀಸೋ ಕಲ್ಲಿನ ಪದ್ಯವನ್ನು ಕೊಟ್ಟಿದ್ದಾರೆ. ಆ ಬೀಸೋ ಕಲ್ಲಿನ ಬಗ್ಗೆ ಒಂದು ಹೆಣ್ಣು ಯಾವ ರೀತಿ ಹೇಳ್ತಾಳೆ ಅದನ್ನು ಇಲ್ಲಿ ನಾವು ತಿಳ್ಕೊಳ್ಳೋಣ. ಜನಪದ ಅಂದರೆ ಆಗಲೇ ನಿಮಗೆ ಹೇಳಿದ್ದೀವಿ, ಇದನ್ನು ಯಾರು ಕವಿಗಳು ಬರೆದಿಲ್ಲ. ಈ ಪದ್ಯವನ್ನು ಸಾಮಾನ್ಯವಾಗಿ ಹಳ್ಳಿಯಲ್ಲಿ ಜನರು ಕೆಲಸ ಮಾಡುವಾಗ ಅದರ ಆಯಾಸ ಅಂದರೆ ಸುಸ್ತು, ದಣಿವು ಅದು ಗೊತ್ತಾಗಬಾರ್ದು ಅನ್ನೋದಕ್ಕೆ, ಆಮೇಲೆ ಅವರಿಗೆ ಕೆಲಸ ಮಾಡ್ತಾ ಮಾಡ್ತಾ ಬೇಸರ ಆಗಬಾರ್ದು, ಅದಕ್ಕೋಸ್ಕರ ಅವರು ಜನರು ಜನರಿಂದ ಜನರಿಗೆ ಬಂದಂತಹ ಬಾಯಿ ಪದ, ಇದನ್ನು ನಾವು ಜನ ಪದ ಅಂತ ಹೇಳಿ ಕರೆದಿದ್ದೀವಿ. ಹಾಗೆ ಇಲ್ಲೂ ಇದು ನಿಮಗೆ ಒಂದು ಜನಪದ ಪದ್ಯ. ಇಲ್ಲಿ ಒಂದು ಹೆಣ್ಣು ರಾಗಿಯನ್ನು ಬೀಸುವಾಗ, ಯಾಕೆಂದರೆ ಅವಳು ಕೆಲಸ ಮಾಡುವಾಗ ಸುಸ್ತಾದರೆ ಅವರಿಗೆ ಅದು ಗೊತ್ತಾಗಬಾರ್ದು ಅನ್ನೋದಕ್ಕೋಸ್ಕರ ಅವರಿಗೆ ಬಂದಂತಹ ಪದಗಳನ್ನು ಹಾಡಿನ ರೂಪದಲ್ಲಿ ಹೇಳ್ತಾರೆ. ಅದು ಇಲ್ಲಿ ಯಾವ ರೀತಿ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಳೋಣ. ಬೀಸೋ ಕಲ್ಲಿನ ಪದ್ಯ. ಇದು ಬೀಸೋ ಕಲ್ಲು ಅಂದರೆ ಈಗಿನ ಮಕ್ಕಳಿಗೆಲ್ಲ ಗೊತ್ತಿರೋದಿಲ್ಲ. ಹಳ್ಳಿ ಸೈಡ್ ಹೋದರೆ ಅಲ್ಲಿ ಬೀಸೋ ಕಲ್ಲು ಅಂದರೆ ಏನು ಅಂತೇಳಿ ಗೊತ್ತಾಗುತ್ತೆ. ಹಾಗೆ ಒರಳು ಕಲ್ಲು, ಆಮೇಲೆ ಖಾರ ರುಬ್ಬೋದಕ್ಕೆ ಹಳ್ಳಿಯಲ್ಲೆಲ್ಲ ದೊಡ್ಡ ದೊಡ್ಡ ಬಂಡೆಗಳು ಮತ್ತು ದೊಡ್ಡ ಗುಂಡ್ಕಲ್ಲನ್ನು ಉಪಯೋಗಿಸ್ತಾರೆ. ಅದನ್ನು ಒಬ್ಬರೇ ಮಿಸ್ಕಾಡ್ಸೋಕ್ಕೆ ಆಗೋದಿಲ್ಲ, ಇಬ್ಬರೂ ಸೇರಿ ಆ ಕೆಲಸವನ್ನು ಮಾಡಬೇಕಾಗಿರುತ್ತೆ. ಈಗೆಲ್ಲ ತಂತ್ರಜ್ಞಾನ ಮುಂದುವರೆದಂತೆ ಮಿಕ್ಸರ್ ಬಂದಿದೆ, ಆಮೇಲೆ ಹಿಟ್ಟಿನ ಗಿರಣಿಗಳಿದೆ, ಅಲ್ಲೋಗಿ ಮಿಷಿನಿಗೆ ಹಾಕ್ಸ್ಕೊಂಡು ಬರ್ತಾರೆ ಕಾಳುಗಳನ್ನೆಲ್ಲ. ಹಿಂದಿನ ಕಾಲದಲ್ಲೆಲ್ಲ ಏನು ಮಾಡ್ತಾಯಿದ್ರು, ಫ್ರೆಶ್ಶಾಗಿ ಆವಾಗಿಂದ ರಾಗಿಯನ್ನು ಬೀಸಿಬಿಟ್ಟು ಆಗ ತಾನೇ ಅದನ್ನು ಜರಡಿ ಹಿಡಿದು ಅಡುಗೆಯನ್ನು ಮಾಡ್ಕೊತಾ ಇದ್ದರು. ಹಿಂದಿನ ಕಾಲದಲ್ಲಿ ಆರೋಗ್ಯ ತುಂಬ ಚೆನ್ನಾಗಿರ್ತಾಯಿತ್ತು. ಈಗಿನ ಕಾಲದಲ್ಲೆಲ್ಲ ವಾತಾವರಣ ಚೇಂಜ್ ಆದ ಹಾಗೆ ಮಿಕ್ಸಿಯಲ್ಲಿ ಖಾರವನ್ನು ರುಬ್ಕೊತಾರೆ ಬೇಗ, ಅಡುಗೆಯನ್ನು ಅಷ್ಟೇ ಬೇಗ ಆಗುತ್ತೆ. ಅದೇ ರೀತಿ ಇಲ್ಲಿ ಇವಳು ಬೀಸಕಲ್ಲಲ್ಲಿ ಹಿಟ್ಟನ್ನು, ರಾಗಿಯನ್ನು ಬೀಸುವಾಗ ಅದು ಹೇಗೆ ಹಿಟ್ಟಾಗಿ ಬರುತ್ತೆ, ಇವಳು ಅದ್ರ ಜೊತೆ ಹೇಗೆ ಹಾಡನ್ನು ಹೇಳ್ತಾಳೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೆ ಉದುರಮ್ಮ, ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೆ ಉದುರಮ್ಮ, ನಾನಿನಗೆ ಬೆಲ್ಲದಾರತಿಯ ಬೆಳಗೇನು, ನಾನಿನಗೆ ಜ ಬೆಲ್ಲದಾರತಿಯ ಬೆಳಗೇನು, ಅಂದುಳ್ಳ ಅಡಿಗಲ್ಲು ಚೆಂದುಳ್ಳ ಮೇಗಲ್ಲು ಚಂದ್ರಾಮತಿ ಎಂಬ ಹಿಡಿಗೂಟ, ಅಂದುಳ್ಳ ಅಡಿಗಲ್ಲು ಚೆಂದುಳ್ಳ ಮೇಗಲ್ಲು ಚಂದ್ರಾಮತಿ ಎಂಬ ಹಿಡಿಗೂಟ, ಹಿಡಕೊಂಡು ತಂದೆ ತಾಯಿಗಳ ನೆನೆದೇನ, ಅಂದುಳ್ಳ ಅಡಿಗಲ್ಲು ಚೆಂದುಳ್ಳ ಮೇಗಲ್ಲು ಚಂದ್ರಾಮತಿ ಎಂಬ ಹಿಡಿಗೂಟ, ಹಿಡಕೊಂಡು ತಂದೆ ತಾಯಿಗಳ ನೆನೆದೇನ, ರಾಗಿಯು ಮುಗಿದಾವು ರಾಜನ್ನ ಹೆಚ್ಚಾವು ನಾ ನೀಡಿದ ಕೆಲಸ ಒದಗ್ಯಾವು, ರಾಗಿಯು ಮುಗಿದಾವು ರಾಜನ್ನ ಹೆಚ್ಚಾವು ನಾ ನೀಡಿದ ಕೆಲಸ ಒದಗ್ಯಾವು, ರಾಗಿ ಕಲ್ಲೇ ನಾ ತೂಗಿ ಬಿಡುತ್ತೀನಿ ಬಲದೋಳು, ರಾಗಿ ಕಲ್ಲೇ ನಾ ತೂಗಿ ಬಿಡುತ್ತೀನಿ ಬಲದೋಳು, ಕಲ್ಲು ಬಿಟ್ಟೇನೆಂದು ಸಿಟ್ಟ್ಯಾಕೆ ಸರಸ್ವತಿಯೇ ಕುಕ್ಕೇಲಿ ರಾಗಿ ಬೆಳೆಯಾಲಿ, ಕಲ್ಲು ಬಿಟ್ಟೇನೆಂದು ಸಿಟ್ಟ್ಯಾಕೆ ಸರಸ್ವತಿಯೇ ಕುಕ್ಕೇಲಿ ರಾಗಿ ಬೆಳೆಯಾಲಿ, ತಕ್ಕೊಂಡು ಮತ್ತೆ ರಾತ್ರಿಗೆ ಬರುತ್ತೀನಿ, ತಕ್ಕೊಂಡು ಮತ್ತೆ ರಾತ್ರಿಗೆ ಬರುತ್ತೀನಿ, ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೆ ಉದುರಮ್ಮ. ಅಂದರೆ ಇಲ್ಲಿ ಬೀಸಕಲ್ಲು ಅದನ್ನು ಯಾವುದರಿಂದ ಮಾಡಿರ್ತಾರೆ? ಕಲ್ಲಿನಿಂದ ಮಾಡಿರ್ತಾರೆ. ಅದಕ್ಕೆ ಒಂದು ಮರದ ಗೂಟವನ್ನು, ಒಂದು ಹೋಲಿಗೆ ಗೂಟವನ್ನು ಹಾಕಿರ್ತಾರೆ. ಅದನ್ನು ಇಲ್ಲಿ ಕಲ್ಲಮ್ಮ ತಾಯಿ, ಕಲ್ಲನ್ನು ತಾಯಿಗೆ ಹೋಲಿಸಿದ್ದಾರೆ. ಮೆಲ್ಲಮ್ಮ ರಾಗಿಯ, ಮೆಲ್ಲಮ್ಮ ಅಂದರೆ ಏನು? ಅದು ಮೆಲ್ಕು ಹಾಕ್ತಾ ಇರೋದು ಅಂತ.
ಜಲ್ಲ ಜಲ್ಲನೆ ಉದುರಮ್ಮ ಅಂದರೆ ಬೇಗ ಬೇಗನೆ ಉದುರಬೇಕು. ಬೆಲ್ಲದಾರತಿಯ ಬೆಳಗೇನು ಯಾರಿಗೆ? ಬೀಸಕಲ್ಲಿಗೆ. ಹಿಂದಿನ ಕಾಲದಲ್ಲಿ ನಮ್ಮ ಹಿಂದೂಗಳು ಒಂದು ಮರ, ಗಿಡ, ಕಲ್ಲು, ಮಣ್ಣು ಪ್ರತಿಯೊಂದರಲ್ಲೂ ನಾವು ದೇವರನ್ನು ಕಾಣ್ತೀವಿ. ಅದೇ ರೀತಿ ಶುಭ ಸಮಾರಂಭಗಳಿಗೆ ಅಂದರೆ ಮದುವೆ ಇಲ್ಲ ಗೃಹ ಪ್ರವೇಶ ಇಂಥ ಸಂದರ್ಭದಲ್ಲಿ ಈ ಬೀಸಕಲ್ಲು, ಒರಳು ಕಲ್ಲು ಮತ್ತು ಬಾಗಿಲಿಗೆ ಪೂಜೆ, ಇವು ಪೂಜೆಗಳನ್ನೆಲ್ಲ ಮಾಡ್ತಾರೆ. ಅದಕ್ಕೆ ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ತಾರೆ. ಮತ್ತು ಶಾಸ್ತ್ರಕ್ಕೆ ಸ್ವಲ್ಪ ಅಕ್ಕಿನಾದರೂ ಮನೇಲಿ ಏನಿರುತ್ತೆ ದವಸ ಧಾನ್ಯ ಅದನ್ನು ಹಾಕಿ ಬೀಸ್ತಾರೆ. ಹಾಗೆ ಒರಳು ಕಲ್ಲಲ್ಲಿ ಒನಕೆಯನ್ನು ಉಪಯೋಗಿಸಿ ಕೆಲವು ಧಾನ್ಯಗಳನ್ನು ಕುಟ್ಟುತ್ತಾರೆ. ಈ ರೀತಿ ಸಂಪ್ರದಾಯಗಳನ್ನು ನಡೆಸ್ಕೊಂಡು ಬರ್ತಾರೆ. ಅದೇ ರೀತಿ ಇಲ್ಲಿ ಇವಳು ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೆ ಉದುರಮ್ಮ, ನಾನು ನಿನಗೆ ಬೆಲ್ಲದಾರತಿಯನ್ನು ಬೆಳಗ್ತೀನಿ. ಹಳ್ಳಿ ಸೈಡೆಲ್ಲ ಗೌರಿ ಹುಣ್ಣಿಮೆ ಅಂತ ಬಂದಾಗ ಆರತಿಯನ್ನು ಬೆಳಗ್ತಾರೆ. ಅಂದರೆ ಅಕ್ಕಿಯಿಂದ ತಂಬಿಟ್ಟನ್ನು ಮಾಡಿಕೊಂಡು ಅದರಲ್ಲಿ ತುಪ್ಪ ಹಾಕಿ ಕಡಲೆ ಬತ್ತಿ ಇಟ್ಟು ಆರತಿಯನ್ನು ಮಾಡ್ಕೊಂಡೋಗಿ ದೇವರಿಗೆ ಪೂಜೆಯನ್ನು ಮಾಡ್ತಾರೆ. ದೇವರು ದೇವಸ್ಥಾನದಿಂದ ಊರು ಕೇರಿಗಳಲ್ಲಿ ಮೆರವಣಿಗೆ ಬರುತ್ತೆ ಸಂಜೆ ಟೈಮು, ರಾತ್ರಿ ಸಮಯದಲ್ಲಿ. ಆ ಸಮಯದಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಅಲಂಕಾರ ಮಾಡಿಕೊಂಡು ಆರತಿ ತಟ್ಟೆ ಹಿಡ್ಕೊಂಡು ದೇವರಿಗೆ ಬೆಳಗ್ತಾರೆ. ಅದೇ ರೀತಿ ಇಲ್ಲಿ ಈ ಹೆಣ್ಣು ಮಗಳು ಏನು ಹೇಳ್ತಿದ್ದಾಳೆ, ನಿನಗೆ ನಾನು ನಿನಗೆ ಬೆಲ್ಲದಾರತಿಯನ್ನು ಬೆಳಗ್ತೀನಿ ಅಂತ ಹೇಳ್ತಿದ್ದಾಳೆ. ಅಂದುಳ್ಳ ಅಡಿಗಲ್ಲು, ಅಂದುಳ್ಳ ಅಂದರೆ ಚಂದವಾದ, ಅಡಿಗಲ್ಲು ಅಂದರೆ ಬೇಸ್ಮಟ್ಟಕ್ಕೆ ಫಸ್ಟಿಗೆ ಪಾಯ ಹಾಕ್ತೀವಲ್ಲ ಆ ರೀತಿ. ಅಂದುಳ್ಳ ಅಡಿಗಲ್ಲು ಚೆಂದುಳ್ಳ ಮೇಗಲ್ಲು ಅಂದರೆ ಇಲ್ಲಿ ಬೀಸಕಲ್ಲಲ್ಲಿ ಎರಡು ಭಾಗ ನಾವು ನೋಡ್ತೀವಿ, ಕೆಳಗಿನ ಭಾಗ ಮತ್ತು ಮೇಲೆ ಇನ್ನೊಂದು ಸಪ್ರೇಟು ಕಲ್ಲನ್ನು ಇಟ್ಟಿರ್ತಾರೆ. ಅದು ರೊಟೇಟ್ ಆಗಬೇಕಲ್ವಾ, ಅದಕ್ಕೋಸ್ಕರ ಎರಡು ಕಲ್ಲುಗಳನ್ನು ಇಲ್ಲಿ ಜೋಡಿಸಿದ್ದಾರೆ. ಚಂದ್ರಾಮತಿ ಎಂಬ ಹಿಡಿಗೂಟ, ಆ ಗೂಟಕ್ಕೂ ಸಹ ಒಂದು ಹೆಸರನ್ನು ಕೊಟ್ಟಿದ್ದಾರೆ. ಹಿಡಕೊಂಡು ತಂದೆ ತಾಯಿಗಳ ನೆನೆದೇನು ಅಂದರೆ ತಂದೆ ತಾಯಿ ನಮಗೆ ದೇವ್ರ ಸಮಾನ. ಯಾವುದೇ ಒಂದು ಕೆಲಸ ಮಾಡುವಾಗ ನಾವು ದೇವರಿಗೆ ಪ್ರಥಮವಾಗಿ ಪೂಜೆ ಮಾಡಿ ಶುಭ ಕಾರ್ಯ ಸರಾಗವಾಗಿ ಜರುಗಲಿ ಅಂತ ಹೇಳ್ತೀವಲ್ಲ, ಅದೇ ರೀತಿ ಇಲ್ಲಿ ಈ ಹೆಣ್ಣು ಮಗಳು ತನ್ನ ದೇವರಾದ ಯಾರು ತಂದೆ ತಾಯಿಗಳನ್ನು ನೆನೆದು ಕಾರ್ಯವನ್ನು ಮುಂದುವರಿಸ್ತಾ ಇದ್ದಾಳೆ. ರಾಗಿಯು ಮುಗಿದಾವು ರಾಜನ್ನ ಹೆಚ್ಚಾವು ಅಂದರೆ ದಿನ ಸ್ವಲ್ಪ ಆವತ್ತಿನ ದಿನಕ್ಕೆ ಎಷ್ಟು ಬೇಕಿರುತ್ತೆ ಅಷ್ಟು ಮಾತ್ರ ರಾಗಿಯನ್ನು ಬೀಸ್ಕೊತಾ ಇರ್ತಾರೆ. ಹಾಗಾಗಿ ಇವಳು ಏನು ಹೇಳಿದ್ದಾಳೆ, ರಾಗಿ ಮುಗೀತು, ರಾಜನ್ನ ಹೆಚ್ಚಾವು. ರಾಜನ್ನ ಅಂದರೆ ಏನು? ಸುವಾಸನೆಯುಳ್ಳಂಥ ಅಕ್ಕಿ. ಈಗ ನಾವು ಅದನ್ನು ಯಾವುದಕ್ಕೆ ಉಪಯೋಗಿಸ್ತೀವಿ? ರಾಜನ್ನ ಅಂದರೆ ನಾವು ಬಾಸ್ಮತಿ ರೈಸ್ ಅಂತ ಹೇಳ್ತೀವಲ್ವ, ಪಲಾವಿಗೆ, ಹಾಗೆ ವೆಜಿಟೇಬಲ್ ಬಿರಿಯಾನಿ ಅಂತ ಮಾಡ್ತಾರೆ, ಅದಕ್ಕೆಲ್ಲ ಅದು ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಆ ಅಕ್ಕಿಯನ್ನು ಇಲ್ಲಿ ರಾಜನ್ನ ಅಂತ ಕರೆದಿದ್ದಾರೆ, ಅಂದರೆ ಸುವಾಸನೆಯುಳ್ಳಂಥ ಅಕ್ಕಿ.
ನಾನು ನೀಡಿದ ಕೆಲಸ ಒದಗ್ಯಾವು ಅಂದರೆ ಅವಳು ಅಂದ್ಕೊಂಡಿದ್ದು ಕೆಲಸ ಆಗಿದೆ. ರಾಗಿ ಕಲ್ಲೆ ನಾ ತೂಗಿ ಬಿಡುತ್ತೀನಿ ಬಲದೋಳು ಅಂದರೆ ಈಗ ನಾವು ಬೀಸಕಲ್ಲಲ್ಲಿ ರಾಗಿಯನ್ನು ಬೀಸುವಾಗ ನಮ್ಮ ಬಲ ಅದರಲ್ಲಿ ತಿರುಗಿ, ಯಾಕೆಂದರೆ ಆ ಗೂಟು ಕಲ್ಲು ಅಂದರೆ ಬೀಸಕಲ್ಲಲ್ಲಿ ಒಂದು ಕೋಲಿದೆ, ಅದನ್ನು ಹಿಡ್ಕೊಂಡು ಅವರು ಬಲವಾಗಿ ತಿರುಗಿಸ್ಬೇಕು. ಹಾಗಾಗಿ ಇವಳು ಏನು ಹೇಳಿದಾಳೆ, ರಾಗಿ ಕಲ್ಲೆ ನಾ ತೂಗಿ ಬಿಡುತ್ತೀನಿ ಬಲದೊಳಗೆ ಅಂತ ಹೇಳಿದ್ದಾರೆ. ಹಾಗೆ ಕಲ್ಲು ಬಿಟ್ಟೇನೆಂದು ಸಿಟ್ಟ್ಯಾಕೆ ಸರಸ್ವತಿಯೇ. ನೋಡಿ, ಇದನ್ನು ಇವರು ಸರಸ್ವತಿಗೂ ಸಹ ಹೋಲಿಸಿದ್ದಾರೆ. ಹಾಗಾಗಿ ನಾನು ಕಲ್ಲು ಬಿಟ್ಟೇನೆಂದು ನೀನು ಯಾಕೆ ಸಿಟ್ಟು ಮಾಡ್ಕೊತೀಯ, ಕುಕ್ಕೇಲಿ ರಾಗಿ ಬೆಳೆಯಲಿ. ಕುಕ್ಕೆ ಅಂದರೆ ಏನು ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ಮರದ ಒಂದು ಪುಟ್ಟಿ ಇದೆ, ಆ ಪುಟ್ಟಿಯಲ್ಲಿ ರಾಗಿಯನ್ನು ತುಂಬಿದ್ದಾರೆ, ಅದನ್ನು ಕುಕ್ಕೆ ಅಂತ ಹೇಳಿ ಕರಿತೀವಿ. ಕುಕ್ಕೇಲಿ ರಾಗಿ ಬೆಳೆಯಲಿ ಅಂದರೆ ಅಲ್ಲಿ ಇನ್ನೂ ಹೆಚ್ಚಿನದಾಗಿ ಬೆಳೆ ನಮಗೆ ಸಿಗಲಿ. ತಕ್ಕೊಂಡು ಮತ್ತೆ ರಾತ್ರಿಗೆ ಬರುತ್ತೀನಿ ಅಂದರೆ ನಾವು ಹೇಳಿದ್ವಲ್ವ, ಅವರು ಆವಾಗಿನ ಪೂರ್ತಕ್ಕೆ ಎಷ್ಟು ಬೇಕಿರುತ್ತೆ ಅಷ್ಟನ್ನು ಫ್ರೆಶ್ಶಾಗಿ ಅವರು ಆಗ ತಾನೇ ಬೀಸಿ ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡ್ತಾಯಿದ್ರು. ಹಾಗಾಗಿ ಇಲ್ಲಿ ನಾನು ಈಗ ಈ ಕೆಲಸವನ್ನು ಕಲ್ಲನ್ನು ಬಿಡ್ತೀನಿ ಅಂತ ನೀನು ಸಿಟ್ಟು ಮಾಡ್ಕೋಬೇಡ. ಕುಕ್ಕೆಯಲ್ಲಿ ಅಂದರೆ ಆ ಬುಟ್ಟಿಯಲ್ಲಿ ರಾಗಿ ಖಾಲಿಯಾಗಿದೆ, ಮತ್ತೆ ನಾನು ತಗೊಂಡು ಬರ್ತೀನಿ, ಯಾವಾಗ ರಾತ್ರಿಗೆ ಬರುತ್ತೀನಿ ಅಂತ ಇಲ್ಲಿ ಹೇಳಿದ್ದಾರೆ. ಇದು ಒಂದು ಜನಪದ ಗೀತೆ. ಪಲ್ಲಕ್ಕಿ ಅಂದರೆ ಏನು? ಮೇಣೆ ಅಂದರೆ ಈಗ ಯಾವುದಾದ್ರೂ ಒಂದು ಜಾತ್ರೆ ಸಮಾರಂಭಗಳಲ್ಲಿ ದೇವರನ್ನು ಕುಂಡ್ರಿಸ್ಕೊಂಡು ಅದನ್ನು ನಾಲ್ಕು ಜನ ಆ ಕಡೆ ಈ ಕಡೆ ಹೊತ್ಕೊಂಡು ದೇವರನ್ನು ಗುಡಿಯಲ್ಲಿ ಪ್ರದರ್ಶನ ಪ್ರದಕ್ಷಿಣೆಯನ್ನು ಹಾಕ್ತಾರೆ, ಅದನ್ನು ಪಲ್ಲಕ್ಕಿ ಅಂತ ಹೇಳಿ ಕರಿತೀವಿ. ಕುಕ್ಕೆ ಅಂದರೆ ಬಿದುರಿನ ಪುಟ್ಟಿ ಅಂತ ಹೇಳಿದ್ವಿ. ಸೊಸಿ ಅಂದರೆ ಹಳ್ಳಿ ಭಾಷೆಯಲ್ಲಿ ಮಗನ ಹೆಂಡತಿಯನ್ನು ಸೊಸೆ ಅಂತ ನಾವು ಕರಿತೀವಲ್ಲ, ಅದೇ ರೀತಿ ಹಳ್ಳಿಯಲ್ಲಿ ಸೊಸಿ ಅಂತ ಹೇಳಿ ಆಡು ಭಾಷೆಯಲ್ಲಿ ಕರೀತಾರೆ, ಅದನ್ನು ಸೊಸಿ ಅಂತ ಹೇಳಿದ್ದಾರೆ. ಹಾಗೆ ಉದುರು ಅಂದರೆ ಏನು? ಬೀಸಕಲ್ಲಲ್ಲಿ ರಾಗಿಯನ್ನು ಹಾಕಿ ಬೀಸುವಾಗ ಹಿಟ್ಟು ಉದುರ್ತಾ ಇರುತ್ತೆ ಸುತ್ತಲೂ, ಅದನ್ನು ಉದುರು ಅಂತ ಹೇಳಿದ್ದಾರೆ. ಕೆಳಕ್ಕೆ ಬೀಳೋದನ್ನು ಉದುರು ಅಂತ ಕರೆದಿದ್ದಾರೆ. ಇಲ್ಲಿಗೆ ಈ ಬೀಸೋ ಕಲ್ಲಿನ ಪದ್ಯ ಮುಕ್ತಾಯವಾಯಿತು. ನೀವು ಒಮ್ಮೆ ಒಂದು ಸತಿ ಈ ಪದ್ಯವನ್ನು ನಿಮ್ಮ ಕ್ಲಾಸ್ ವರ್ಕಲ್ಲಿ ಬರೆದು ಪ್ರಾಕ್ಟೀಸ್ ಮಾಡಿ. ಧನ್ಯವಾದಗಳು.